और उसका नेता कौन है? श्रीमान उद्धव ठाकरे औरंगजेब फैन क्लब के नेता बने।
ಮತ್ತೊಂದು ಮಹಾ ದಂಡಯಾತ್ರೆಗೆ ಸಿದ್ಧವಾಗಿದೆ ಮೋದಿ ಪಡೆ. ಹೌದು, ಮೋದಿ ಪಡೆ ಒಂದು ಚುನಾವಣೆ ಮುಗಿತಾ ಇದ್ದ ಹಾಗೆ ಮತ್ತೊಂದು ಚುನಾವಣೆಗೆ ತಯಾರಿಯನ್ನ ನಡೆಸುತ್ತೆ.
नकली शिवसेना वाले उन्हीं लोगों को महाराष्ट्र में लाकर उनसे रैली करवाते हैं।
ಇತ್ತೀಚೆಗಷ್ಟೇ ಅಮಿತ್ ಶಾ ಪುಣೆಗೆ ಹೋಗಿದ್ದಾರೆ. ಅಲ್ಲಿ ಔರಂಗಜೇಬ್ ಫ್ಯಾನ್ ಕ್ಲಬ್ ಯಾರದ್ದು ಅಂದ್ರೆ ಅದು ಉದ್ಧವ್ ಠಾಕ್ರೆಯದ್ದು. ಯಾರನ್ನ ಶಿವಾಜಿ ಮಹಾರಾಜ್ ಜೀವನ ಪರ್ಯಂತ ವಿರೋಧಿಸ್ಕೊಂಡು ಬಂದು ಅವರನ್ನ ಮಟ್ಟ ಹಾಕಿ ಹಿಂದೂ ಹೃದಯ ಸಾಮ್ರಾಟ್ ಅನ್ನಿಸ್ಕೊಂಡ್ರು, ಅವರ ಜೊತೆಗೇನೆ ಸೇರ್ಕೊಂಡಿದ್ದಾರೆ ಉದ್ಧವ್ ಠಾಕ್ರೆ. ತಮ್ಮ ತಂದೆಯ ನೀತಿ ನಿಯತ್ತು, ತಮ್ಮ ತಂದೆಯ ಸಂಸ್ಕೃತಿ ಎಲ್ಲವನ್ನ ಬಿಟ್ಟು ಅದನ್ನ ದೂರ ಇಟ್ಟು ತಾನು ತನ್ನ ಆತ್ಮಸಾಕ್ಷಿಯನ್ನು ಕಳ್ಕೊಂಡು ಬೇರೆಯವರ ಜೊತೆ ಸೇರ್ಕೊಂಡಿದ್ದಾರೆ. ಯಾರು ಉಗ್ರವಾದಿ ಕಸಬ್, ಯಾರು ಯಾಕೂಬ್ನ ಪರ ನಿಂತ್ಕೊಂಡ್ರೋ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಭರ್ಜರಿಯಾಗಿ ಮಹಾರಾಷ್ಟ್ರದ ಅಸ್ಮಿತೆಯನ್ನು ಕಾಪಾಡೋದು ಬಿಜೆಪಿ ಮಾತ್ರ ಅಂತ ಭಾಷಣ ಹೊಡಿತಾ ಇದ್ದಾರೆ. ಅಂದ್ರೆ ಅದರರ್ಥ ಮಹಾರಾಷ್ಟ್ರದ ಚುನಾವಣೆಗೆ ಬಿಜೆಪಿ ರೆಡಿ ಆಗ್ತಾ ಇದೆ.
ये औरंगजेब फैन क्लब महाराष्ट्र और देश को सुरक्षित कर सकती है क्या? जोर से बोलो, कर सकती है क्या? देश को सुरक्षा केवल और केवल भारतीय जनता पार्टी दे सकती है।
ಬಿಜೆಪಿ ಭರ್ಜರಿ ತಯಾರಿಯನ್ನು ಮಹಾರಾಷ್ಟ್ರ ಚುನಾವಣೆಗೆ ಮಾಡ್ಕೋತಾ ಇದೆ. ಮಹಾರಾಷ್ಟ್ರ ಚುನಾವಣೆ ಬರುವ ಅಕ್ಟೋಬರ್ನಲ್ಲಿ ನಡೆಯುವ ಸಾಧ್ಯತೆ ಇದೆ. ಅಕ್ಟೋಬರ್ ಅಥವಾ ವರ್ಷಾಂತ್ಯದ ವೇಳೆಗೆ ಚುನಾವಣೆ ಫಿಕ್ಸ್. ಹಾಗಾಗಿ ಮಹಾರಾಷ್ಟ್ರವನ್ನು ಮತ್ತೆ ಗೆದ್ದುಕೋಬೇಕು. ಈ ಬಾರಿ ಬಿಗ್ ಚಾಲೆಂಜ್ ಬಿಜೆಪಿಯ ಮುಂದಿದೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ರಾಜಕೀಯ ಚದುರಂಗ ಬಹಳ ಜೋರಾಗಿದೆ. ಇಲ್ಲಿ ರಾಜಕೀಯ ಪಕ್ಷಗಳೇ ಛಿದ್ರ ಛಿದ್ರ ಆಗಿದ್ದಾವೆ. ಎನ್ ಸಿ ಪಿ ತುಂಬ ಸ್ಟ್ರಾಂಗ್ ಆಗಿದ್ದಿದ್ದು maha vikas agaadi ಸರ್ಕಾರದಲ್ಲಿ. N C P Congress Shiv Sena ಯಾವಾಗ ಒಟ್ಟಾಯ್ತೋ, ಆದರೆ ಆ ಶಿವಸೇನೆ ಬಣವನ್ನು ಬಿ ಜೆ ಪಿ ಯಾವಾಗ ಒಡೆದು ಏಕನಾಥ್ ಶಿಂದೆಯನ್ನು ತಮ್ಮ ಜೊತೆ ಸೇರಿಸ್ಕೊಂಡು ಫಡ್ನವೀಸ್ ಅವರನ್ನು ಉಪಮುಖ್ಯಮಂತ್ರಿ ಮಾಡಿ ಶಿಂದೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೋ, ಅದಾದ ನಂತರ ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಏನು ಸಂಖ್ಯೆ ಇರುವಂತಹ ಮಹಾರಾಷ್ಟ್ರ ಈಗ ಆರಾರು ಪಕ್ಷಗಳ ಜೊತೆ ಆಟ ಆಡಬೇಕಾದ ಪರಿಸ್ಥಿತಿ ಇದೆ. ಒಂದು ಎನ್ ಸಿ ಪಿಯಲ್ಲೇ ಅಜಿತ್ ಪವಾರ್ ಬಣ, ಶರದ್ ಪವಾರ್ ಬಣ ಇದೆ. ಶಿವಸೇನೆಯಲ್ಲೇ ಉದ್ಧವ್ ಠಾಕ್ರೆ ಬಣ, ಏಕನಾಥ್ ಶಿಂದೆ ಬಣ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ. ಈ ಆರು ಪಕ್ಷಗಳ ಮೇಲಾಟದಲ್ಲಿ ಯಾರನ್ನ ಮಹಾರಾಷ್ಟ್ರ ಜನ ಬೆಂಬಲಿಸ್ತಾರೆ ಅಂತ ಹೇಳಿದರೆ, ಯಾರು ನಿಜವಾದ ಶಿವಾಜಿಯ ಅಸ್ಮಿತೆಯನ್ನು ಕಾಪಾಡ್ತಾರೋ, ಯಾರು ಶಿವಾಜಿಯ ಪರವಾಗಿ ನಿಂತ್ಕೋತಾರೋ, ಯಾರು ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಅಸ್ಮಿತೆಯನ್ನ ಎತ್ತಿ ಹಿಡಿತಾರೋ ಅವರಿಗೆ ಮಹಾರಾಷ್ಟ್ರ ಜನ ಮರಾಠರು ಕೈ ಹಿಡಿತಾರೆ. ಆ ಕಾರಣಕ್ಕಾಗಿ ಬಿ ಜೆ ಪಿ ಇತ್ತೀಚೆಗಷ್ಟೇ, ಅಂದರೆ ಬಿ ಜೆ ಪಿ ಅಂತ ಅಲ್ದಿದ್ರು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದಂಥ ಒಂದು ಎಮ್ ಒ ಇತ್ತು, ಆ ಒಂದು ಅದರ ಪ್ರಕಾರ ಲಂಡನ್ ಸರ್ಕಾರದ ಜೊತೆಗೆ ಒಂದು ಮ್ಯೂಚುವಲ್ ಆದಂಥ ಒಂದು ಅಗ್ರಿಮೆಂಟನ್ನು ಮಾಡಿಕೊಂಡಿದ್ರು. ಅದರಿಂದಾಗಿ ಶಿವಾಜಿ ಮಹಾರಾಜ್ ಬಳಸಿದ್ದಂತಹ ಅಫ್ಜಲ್ ಖಾನನನ್ನು, ಅವನ ಎದೆಯನ್ನು ಸೀಳಿದ್ದಂತಹ ವ್ಯಾಘ್ರ ನಖವನ್ನು ಲಂಡನ್ನಿಂದ ತರಿಸ್ಕೊಳ್ಳಲಾಯಿತು. ಅದನ್ನು ಮುಂಬೈಗೆ ತರಲಾಯಿತು. ಅದನ್ನು ಉದ್ಘಾಟನೆ ಕೂಡ ಮಾಡಿದರು ಏಕನಾಥ್ ಶಿಂದೆ. ಇದು ದೇಶದ ಹೆಮ್ಮೆ ಅಂತ ಹೇಳಿದರು.
छत्रपति शिवाजी महाराज ने उसका वध किया और ये दिन शौर्य दिन मनाया जाता है और वही वाघनख आज यहाँ पर महाराष्ट्र में आए हैं, जिसका लोग बेसब्री से इंतजार कर रहे थे।
ಅಂದರೆ ಮಹಾರಾಷ್ಟ್ರಗೆ ಸಂಬಂಧಪಟ್ಟ ಚಟುವಟಿಕೆಗಳು ಜೋರಾಗ್ತಾ ಇವೆ. ಮಹಾರಾಷ್ಟ್ರದಲ್ಲಿ ವ್ಯಾಘ್ರನಕ ಬಂದು ಅದರ ಉದ್ಘಾಟನೆಯಾಗಿದ್ದಾಗಿರಬಹುದು. ಈಗ ಅಮಿತ್ ಶಾ ಬಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಒಂದು ಸುತ್ತು ಲೆಕ್ಕಾಚಾರ ಹಾಕ್ಕೊಂಡು ಹೋಗ್ತಾ ಇದ್ದಾರೆ, ಮಹಾರಾಷ್ಟ್ರದ ಪಿಕ್ಚರ್ ಏನು ಅಂತ, ಮಹಾರಾಷ್ಟ್ರವನ್ನು ಹೇಗೆ ಮತ್ತೆ ಕ್ಯಾಪ್ಚರ್ ಮಾಡ್ಕೋಬೇಕು ನಾವು, ಅದಕ್ಕೆ ಏನೇನು ತಯಾರಿ ಮಾಡಬೇಕು, ಏನಿದೆ ಇಲ್ಲಿಯ ಸ್ಥಳೀಯ ವಾತಾವರಣ ಅಂಥೇಳಿ ದೇವೇಂದ್ರ ಫಡ್ನವೀಸ್ ಅವರ ಕಡೆಯಿಂದ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರ ಏನು ಬಹಳ ದೂರ ಅಲ್ಲ, ಯಾಕೆಂದರೆ ಗುಜರಾತ್ನವರಿಗೆ ಮಹಾರಾಷ್ಟ್ರ ಒಂಥರ ಪಕ್ಕದ ಮನೆ ಇದ್ದ ಹಾಗೆ. ಗುಜರಾತ್ನ ಗಾಂಧಿನಗರದ ಅಮಿತ್ ಶಾಗೆ ಮಹಾರಾಷ್ಟ್ರ, ಮುಂಬೈನ ಗಾಳಿ ಕೂಡ ತುಂಬ ಚೆನ್ನಾಗಿ ಗೊತ್ತು. ಇನ್ನು ಮಹಾರಾಷ್ಟ್ರ ರಾಜಕೀಯ ಕೂಡ ತುಂಬ ನಿರ್ಣಾಯಕ ಅನಿಸುತ್ತೆ, ಯಾಕೆಂದರೆ ದೇಶದ ಕಮರ್ಷಿಯಲ್ ಕ್ಯಾಪಿಟಲ್ ಇದು, ವಾಣಿಜ್ಯ ರಾಜಧಾನಿ mumbai. ಇಲ್ಲಿ ಬಾಲಿವುಡ್ ಇದೆ, ದೊಡ್ಡ ದೊಡ್ಡ ಬಿಸ್ನೆಸ್ಗಳು, ದೊಡ್ಡ ದೊಡ್ಡ ಉದ್ಯಮಗಳೆಲ್ಲ ಮುಂಬೈಯಲ್ಲಿರೋದ್ರಿಂದ ಇದನ್ನು ಬಿ ಜೆ ಪಿ ತನ್ನ ತೆಕ್ಕೆಗೆ ತಗೊಳ್ಳುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೆ. ಆದರೆ ಲೋಕಸಭೆಯಲ್ಲಿ ಬಿ ಜೆ ಪಿಗೆ ಹಿನ್ನಡೆ ಆಯಿತು ಅವಶ್ಯವಾಗಿ, ಅದು ಬೇರೆ ಬೇರೆ ಪರಿಸ್ಥಿತಿಗಳಿಂದ. ಯಾಕೆಂದರೆ ಏಕನಾಥ್ ಶಿಂದೆ ಬಣ, ಈ ಕಡೆ ಉದ್ಧವ್ ಠಾಕ್ರೆ ಬಣ, ಆ ಕಡೆ ಇನ್ನೊಂದು ಅಜಿತ್ ಪವಾರ್ ಬಣ, ಈ ಎಲ್ಲ ಬಣಗಳ ಬಡಿದಾಟದ ನಡುವೆ ಜನರಿಗೆ ಯಾರು ಹಿತವರು, ಯಾರು ಒಳ್ಳೆಯವರು ಅಂತ ಗೊತ್ತಾಗಲಿಲ್ಲ. ಆದರೆ ವಿಧಾನಸಭಾ ಚುನಾವಣೆ ಬಂದಾಗ ಮಹಾರಾಷ್ಟ್ರದ ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಯಾವ ರೀತಿ ತಾನು ಪಟ್ಟು ಹಾಕಬೇಕು ಅನ್ನೋದನ್ನು ಈಗಾಗಲೇ ಅಮಿತ್ ಶಾ ತಯಾರಿ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಆ ಕಾರಣಕ್ಕೇನೆ ಈಗಾಗಲೇ ಮಹಾರಾಷ್ಟ್ರಗೆ ಬಂದು ಮೊದಲ ಹಂತದಲ್ಲಿ ಏನೇನನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ಅಮಿತ್ ಶಾ ಅವರ ಪಕ್ಷದವ್ರ ಜೊತೆ, ಬಿ ಜೆ ಪಿಯವ್ರ ಜೊತೆ ಈಗಾಗಲೇ ಚರ್ಚೆ ಮಾಡಿ ಹೋಗಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಬರುವ ದಿನಗಳಲ್ಲಿ ಮತ್ತಷ್ಟು ರಂಗೇ ಇರುತ್ತೆ ಈ ಮಹಾರಾಷ್ಟ್ರದ ರಾಜಕೀಯ ಕಣ. ಇನ್ನೇನು ಎರಡು ಮೂರು ತಿಂಗಳಷ್ಟೇ ಇದೆ. ಚುನಾವಣಾ ಏನು ಘೋಷಣೆ ಆದರೆ, ದಿನಾಂಕ ಘೋಷಣೆ ಆದರೆ, ಚುನಾವಣಾ ಆಯೋಗ ಘೋಷಣೆ ಮಾಡಿದ್ದೆ ಆದರೆ ನರೇಂದ್ರ ಮೋದಿ, ಅಮಿತ್ ಶಾ ದಂಡ ನಾಯಕರು ಮಹಾರಾಷ್ಟ್ರಕ್ಕೆ ದಂಡೆತ್ತಿ ಬರೋದ್ರಲ್ಲಿ ಅನುಮಾನ ಇಲ್ಲ. ಈ ರಾಜ್ಯದ ಬಗ್ಗೆ ಸದ್ಯಕ್ಕೆ ಬೆಳವಣಿಗೆಗಳು ಜೋರಾಗ್ತಾ ಇವೆ ಮುಂಬರುವ ಚುನಾವಣೆಯ ಹಿನ್ನೆಲೆಯಲ್ಲಿ.
जरा जोर से बोलो, औरंगजेब फैन क्लब कौन है? ठीक है, agadi वाले हैं। और उसका नेता कौन है? श्रीमान उद्धव ठाकरे औरंगजेब फैन क्लब के नेता बने।
अपने आप को अपने आप को बाला साहब का वारिस कहने वाले उद्धव जी कसाब को बिरयानी खिलाने वाले लोगों के साथ बैठे हैं। उद्धव जी याकूब को छोड़ने की गुहार लगाने वाले के साथ आप बैठे हो। जाकिर नाइक को मैसेंजर ऑफ पीस बनाने वालों की गोदी में उद्धव जी आप बैठे हो। पीएफआई को सपोर्ट करने वालों की गोदी में उद्धव ठाकरे आप बैठे हो और संभाजी नगर का विरोध करने वाले की गोदी में उद्धव ठाकरे आप बैठे हो। आपको शर्म आनी चाहिए। मुझे बताओ भाइयों बहनों, ये औरंगजेब फैन क्लब महाराष्ट्र और देश को सुरक्षित कर सकती है क्या? जोर से बोलो, कर सकती है क्या? देश को सुरक्षा केवल और केवल भारतीय जनता पार्टी दे सकती है। महाराष्ट्र को सुरक्षा केवल और केवल भारतीय जनता पार्टी दे सकती है।
फिर भी कड़वा का ही कड़वा ही रहता है। ये कहावत कांग्रेस पर सटीक लागू होती है। होती है कि नहीं होती है? होती है। वो सुधर ही नहीं सकते, वो कभी नहीं बदल सकते। अपनी करतूतों के कारण आज कांग्रेस पार्टी देश के भीतर जन समर्थन खो चुकी है।